ದೇಹದ ತಂದೆ ಹೊಟ್ಟೆ ತುಂಬಿಸಬಹುದು, ಆದರೆ ಆತ್ಮ ತಂದೆ ಆತ್ಮ ಶುದ್ಧೀಕರಿಸುತ್ತಾನೆ ಎಂದು ಗದಗ ವಿಭಾಗೀಯ ಸಂಚಾಲಕಿಯಾದ ರಾಜಯೋಗಿನಿ ಜಯಂತಿ ಹೇಳಿದರು. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಪಟ್ಟಣದ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಆಯೋಜಿಸಿದ 2025ರ ಹೊಸ ವರ್ಷದ ಪ್ಯಾಕೆಟ್ ಕ್ಯಾಲೆಂಡರ್ ಬಿಡುಗಡೆಗೊಳಿಸಿ ಮಾತನಾಡಿ, ಕಾಮ, ಕ್ರೋಧ, ಲೋಭ, ಮದ, ಮತ್ಸರ ಎಂಬ ಐದು ವಿಕಾರಗಳನ್ನು ತೊರೆದಾಗ ಮಾನವ ಮನುಷ್ಯನಾಗಿರಲು ಸಾಧ್ಯ ಎಂದರು. ಸಂಚಾಲಕಿಯಾದ ಉಮಾ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಈ ಸಂದರ್ಭದಲ್ಲಿ ಸಿದ್ದಯ್ಯ ಕೊನ್ನೂರ್, ನಿಂಗಪ್ಪ ಯರಾಶಿ, VS Shivappanamath, Sharanappa Danakai, Doddabasappa Harkari, Veeranna Ningoji ಹಾಗೂ ಹಲವರು ಅಕ್ಕಂದಿರು ಪಾಲ್ಗೊಂಡಿದ್ದರು. ವರದಿ VS Shivappanamath, Yelburga.
ನೀವು ಅನ್ಬೋದು, ನಾನಿವತ್ತಿಲ್ಲಿ ಬರಬೇಕಾದ್ರೆ 4ಕ್ಕೆ ಎದ್ದಿನ, 4ರಿಂದ 5 ಯೋಗ ಮಾಡಿದೆ, 5ರಿಂದ 5:45ರ ತನಕ ಫ್ರೆಶ್ ಆದೆವು, ನೀರು ಕುಡಿದು ಸ್ವಚ್ಛ ಆದ ಮೇಲೆ 5:45ರಿಂದ 6:30 ತನಕ 40 ಆಸನ ಹಾಕಿದ್ದು ನಾನು ಈ ಶರೀರಕ್ಕೆ. ಆಸನ ಹಾಕ್ರಿ, ಪ್ರಾಣಾಯಾಮ ಮಾಡ್ರಿ. ಶರೀರ ನೀವು ಅದನ್ನು ಸರಿಯಾಗಿ ನೋಡದೆ ಉಪಚಾರ ಮಾಡಿಲ್ಲ, ತಿರುಗಿ ನೋಡಿಲ್ಲ ಅಂದರೆ ಅದು ನಮ್ಮನ್ನು ತಿರುಗಿ ನೋಡುವಂಗೆ ಮಾಡ್ತದೆ ಕೊನೆಗೆ. ಅಲ್ಲಿ ಬೆನ್ನು ನೋವು, ಇಲ್ಲಿ ಗ್ಯಾಸು, ಅಲ್ಲಿ ಸೊಂಟ ಹಿಡೀತು, ಮತ್ತೊಂದು ಹಿಡೀತು. ಅದಕ್ಕೆ ಸ್ವಲ್ಪ ಗಮನ ಕೊಟ್ಟರೆ ಅದು ನಮ್ಮನ್ನು ಕೆಲಸ ಮಾಡಲಿಕ್ಕೆ ಹೆಲ್ಪ್ ಮಾಡ್ತದೆ. ಬೆಳಿಗ್ಗೆ ವಾಕಿಂಗ್ ಮಾಡಿರಿ, ಸೂರ್ಯನ ಬಿಸಿಲು ಬೀಳಬೇಕು ಈ ಶರೀರಕ್ಕೆ. ಶರೀರಕ್ಕೆ ಬೆಳಿಗ್ಗೆ ಬೆಳಿಗ್ಗೆದ್ದು ಸೂರ್ಯನ ಬಿಸಿಲು ಬೇಕು, ವಾಕಿಂಗ್ ಬೇಕು, ಎಕ್ಸಸೈಸ್ ಬೇಕು, ಸರಿ ಆಕ್ಸಿಜನ್ ಶರೀರಕ್ಕೆ ಹೋಗೋ ಮಾಡಬೇಕು. ಮೊದಲಿನ ಕಾಲದಲ್ಲಾದರೆ ಜನ ಕೆಲಸ ಮಾಡ್ತಿದ್ರು, ನಾವೀಗಂತ ಕೆಲಸ ಮಾಡಂಗಿಲ್ಲ ಅಲ್ವಾ? ನೋಡೋಣ, ಮನೆಯೊಳಗೆ ಯಾರು ಹಿಟ್ಟು ಮಾಡ್ತೀರಿ ಬೀಸೋಕಲ್ಲಲ್ಲಿ? ಯಾರು ಮಾಡಂಗಿಲ್ಲ. ಗಿರಣಿಗೆ ಹೋಗೋದಿದೆ, ಹಿಟ್ಟು ಮಾಡಿದ್ರು. ಇಲ್ಲ ಅಂದ್ರೆ ಏನು ಮಾಡ್ತಿದ್ದೆವು? ಈಗಿದು ಸೊಂಟಕ್ಕೆ ಎಕ್ಸಸೈಸೇ ಇಲ್ಲಲ್ಲ. ಕೊನೆಗೆ ನಿಂತುಕೊಂಡು ಏನು ಮಾಡೋದು? ನಿಂತುಕೊಂಡು ಸೊಂಟ ತಿರುಗಿಸೋದು, ಎಕ್ಸಸೈಸ್.
ಜೀವನದಲ್ಲಿ ಅಳವಡಿಸ್ಕೊಳ್ರಿ. ಹೊಸ ವರ್ಷದ ಹೊಸತನ. ಹೊಸ ವರ್ಷ ಅಂದರೆ ಏನು? ಅದನ್ನು ಇವತ್ತು ಬಾಬ್ದಾದಾರವರ ಮೂಲಕವೇ ನಾವು ಕೇಳೋಣ. ಅಂಶ.